ತೂಯಿನ ವೀಡಿಯೋಡು ತುಲೆ ಪಂಚದೇವಲುಲ್ಲ ಬೆರ್ಮೆರ್ ಅವ್ಲು ಲೆಕ್ಕೆಸ್ರಿ ಪಿರವುಡು ನಂದಿಗೋಣಿ ನಾಗದೇವೆರ್ ಕ್ಷೇತ್ರಪಾಲೆ ಅಂಚ ಪರಪುನ ನೀರ್ದಲ್ಪ ತೋಟದ ಬರಿಟ್ ಇಪ್ಪುನೊಂದು ಮೂಲು ಉಗ್ಗೆಲ್ ಬೊಕ್ಕ ತೋಡ್ನಿ ತುಳಸಿ ಕಟ್ಟೆ ಇಂಚಪ್ಪ ಒಂಜಿ 10-30 ವರ್ಷ ಪಿರವುಡು ಬತ್ತಿನಿ ತುಂಬ ತುಳಸಿ ಕಟ್ಟೆ ಇತ್ತಿಜಿ ಮೂಲು ಐಕೆ ಪೆಂಟಿ ಒಂಜಿ ರೂಪ ಬೇತೆ ರೂಪ ಪಡೆಯುನ್ ಮನ್ನ ಉಂದೆಕ್ ಉಂದೆಕ್ ಪನ್ಪುಂಡು ನಮ. ಇತ್ತೆ ಉಂದು ಉಂದು ಬೆರ್ಮೆರ್ ಉಂದು ಬೆರ್ಮೆರ್ನ ಸ್ಥಾನ ದುಂಬು ಓಲಿತ್ತು ತೋಜಪಾವೆ. ಉಂದು ತೂಲೆ ಐತ ಬರಿಟ್ ಒಂಜಿ ಮರಕುಲು ಕಾಡುಂಡು. ಈ ಕಾಡುಡು ಆ ಮರತ ಬುಡೆಟ್ ಒಂಜಿ 10 ವರ್ಷ ಪಿರವುಡು ಬೆರ್ಮೆರ್ ಇತ್ತಿನಿ ಪೂರ ದೈವೊಲು ಇತ್ತಿನಿ. ಅಲ್ತುರ್ದು ನಮ ಅವೆನ್ ಇಂಚಿ ಕಂತುದು ಉಂದು ಇಂಚ ಮಾತ ತಗಡ್ದ ಮಾತ ಪಾಡ್ನಿ ಇಂಚಪ್ಪ ನೆಟ್ಟ್ ಸೊರಗೆ ಮರ ಇತ್ತುಂಡು ಪೆಜ ಪೆಜತ ಪೆಲತ ಮಾತ ಮರಕುಲು ಇತ್ತ. ಇಂಚಪ್ಪ ಒಂಜಿ 10-30 ವರ್ಷೊಡು ಉಂದು ಅಭಿವೃದ್ಧಿ ಆಯಿನಿ. ನೀರ್ದ ಏನು ಉಂದು ತೋಜಿಪಾವೆ ಉಂದೆತ್ತ ಬರಿಟ್ ಉಂಡು. ತೂಲೆ ಪರಪುನ ನೀರು ಉಂದು ಸಾಧಾರಣ ಒಂಜಿ ದುಮ್ಮತ ಏಪ್ರಿಲ್ ಮುಟ ಇತ್ತಿನ ನೀರು ಇಂಚ ಪರತೊಂದಿತ್ತುಂಡು. ಬಾರಿ ಒಂಚೂರು ಎದುರು ಪೋಂಡ ಬೆರ್ಮೆರ್ನ ಗುಂಡಿ ಪಂದ್ ತೂವಂತ ಅಲ್ತುರ್ದು ನೀರು ಈ ಬೆರ್ಮೆರ್ನ ಸ್ಥಾನ ಪತ್ರೊಂತಿನಿ. ತೂಲೆ ಯಾನ್ ತೋಜಿಪಾಯಿನ bermasthana ಉಂದು. ಈ ಬ್ರಹ್ಮಸ್ಥಾನ ಪರಪುನ ನೀರ್ದ ಬರಿಟ್ ಇಪ್ಪುಂಡು ತೂಲೆ. ನೆಟ್ಟ್ ತೋಡು ಉಂಡು ಬರಿಟ್ ಬೈಲ ಕಂಡ ಉಂಡು. ದುಂಬ ಕಾಡು ಇತ್ತುಂಡು ಅವ್ಲು ತೋಜಪಾಯಿನ ಕಾಡು ಅಲ್ಲ ಉಂದು ಕಾಡು ಉಂಡತೆ ಒಂದು ಕಾಡು ಇತ್ತುಂಡು. ಉಂದು ಕೌಡೂರು ನೆಲ್ಲದ ಜಾಗಡ್ ಇಪ್ಪುನ ಬ್ರಹ್ಮಸ್ಥಾನ. ಉಂದು ಕಾಡ್ದ ಪುದರ್ ಬೆಜಲಾಡಿ ಇಂದ್. ಅಲ್ಲಿ ಒಂದು ಕಾಡ್ದ ಪುದರ್ ಬೆಜಲಾಡಿ ಇಂದ್. ಈ ಈ ಕಾಡು ಇಪ್ಪುನ ಬೆರ್ಮೆರ್ನ ಸ್ಥಾನ. ಕೌಡೂರು ನೆಲದಗಲೆ ಕುಟುಂಬದಗಲೆ ಸಂಬಂಧಪಟ್ಟಿನ ಬ್ರಹ್ಮಸ್ಥಾನ ಉಂದು. ಇಂಚೆನೆ ಪ್ರತಿ ಊರುಡು ಪ್ರತಿ ಬೂಡುಡು ಇಂಚ ಮಾತ ನಾಗಬೆರ್ಮೆರ್ನ ಸನ್ನಿಧಾನ ಇಪ್ಪುಂಡು. ಪಂಚ ದೈವೊಲು ಇಪ್ಪುವ ತೂಲೆ. ಸ್ವಾಮಿ ನಾಗಬೆರ್ಮೆರೆ. ತುಳಸಿ ಕಟ್ಟೆ ಒಂಜಿ ಪೊಸತಾದ್ ಬತ್ತಿನ ಪರಿಕಲ್ಪನೆ. ಬೊಕ್ಕದ ಪೂರ ದುಂಬೆ ಇತ್ತಿನ ಬಟ್ ಕಾಲ ತಕ್ಕ ರೂಪ ಉಂದು ನೆಟ್ಟ್ ಕಾಡ್ ಇಪ್ಪೊಡಿತ್ತುಂಡು. ಇತ್ತೆ ನಮನ ಅನುಕೂಲ ತಕ್ಕ ನಮ ಇಂಚ ಪಾಡ್ದ ವ್ಯವಸ್ಥೆ ಮಲ್ದ. ಬಟ್ ಆರಾಧನೆ ಕ್ರಮ ಬದಲಾತುಜಿ. ಅವೇ ಆರಾಧನೆ ಕ್ರಮ ವರ್ಷಗೊಂಜಿ ಸಮಾರಾಧನೆ ಮಲ್ತ್ ಪೂರ ಒಟ್ಟಾಪುನ. ನೆತ್ತ ಮೂಲ ತತ್ವ ಏನವನ ಕುಟುಂಬದಕುಲು ಒಂಜಿ ದಿನ ಒಟ್ಟಾವೊಡು ಪಂದ್. ಅಂಚಾದ್ ಪ್ರತಿ ವರ್ಷ ಏಪ್ರಿಲ್ ಮೇಟ ಅವು ದೈವನ ನಮ್ಮ ನಂಬುದು ಮಲ್ತಿಪ್ಪುನ ಆ ದಿನ ತಾನಿ ಪ್ರತಿ ವರ್ಷ ಕುಟುಂಬದಕುಲು ಒಟ್ಟಾಪ ನಮ. ಒಂಜಿ ಒಟ್ಟು ಉಣಸ್ ಮಲ್ತ್ ಪೋಪ. ಅಂಚ ಮುಲ್ತ ನೀರು ಪರ್ದ್ ಪೋವೊಡು ಪನ್ಪೆರ್ ಈ ಜಾಗದ. ಅಂಚ ಆ ಒಂಜಿ ಕ್ರಮ ಕುಟುಂಬ ಅನುಕರಿಸೌಂಡು. ಪ್ರತಿ ಕುಟುಂಬ ತುಳುನಾಡ್ದ ಪ್ರತಿ ಕುಟುಂಬ ಅನುಕರಿಸೌಂಡು ಉಂದೆನ್. ಬೊಕ್ಕ ನೆತ್ತ ಪಿರವುಡು ಒಂಜಿ ವಿಜ್ಞಾನಲ ಉಂಡು. ನಮನ ಡಿಎನ್ಎಗ್ ನಮ ಪುಟ್ಟುದಿನ ಮೂಲ ಜಾಗದ ಸಾಧಾರಣ 1000 ವರ್ಷದ ಮಾತ ನೆನಪಿಪ್ಪುಂಡುಗೆ ಓಲು ನೀರು ಪರ್ತಿನಿ ಪೂರ. ಅವು ಪೂರ ನಮನ ಬಾಡಿ ರಿಫ್ರೆಶ್ ಆಪುಂಡು ಐಟ್. ನಮನ ಏನಾಲ ಸಮಸ್ಯೆ ಚರ್ಮದ ಮಾತ ಸಮಸ್ಯೆಲು ವ್ಯಾಧಿಲು ಪೂರ ಗುಣ ಆಪ ಪನ್ಪೆರ್.
ಐಕ್ ಸರಿಯಾಯಿನ ಲಾಜಿಕಲ್ ಅದು ಸೈನ್ಸ್ ಆದ್ ಸೈನ್ಸ್ನ್ ಅಪ್ಲೈ ಮಲ್ತುಂಡ ಐಕ್ ಕಾರಣ ತಿಕ್ಕುಂಡು. ದುಂಬುದಗಲೆ ಗೊತ್ತಿತ್ತದ ಮಲ್ದೆರ್, ಗೊತ್ತಿಪ್ಪಂದೆ ಮಲ್ದೆರ್ ಅಂದತ್ತು. ಗೊತ್ತಿದ್ದದೆ ಮಲ್ದೆರ್. ಜೀವಗ್ ಎಡ್ಡೆ ಪಂದೇ ಮಲ್ದಿನಿ, ಮನಸ್ಸಿಗೆ ಎಡ್ಡೆ ಆಪುನನೇ ಮಲ್ದಿನಿ, ಕುಟುಂಬ ಒಟ್ಟಾದಿಪ್ಪೊಡಂದು ಮಲ್ದಿನಿ. ತುಲೆ ಒಂದು ಕಾಡು ತುಲೆ, ಇತ್ತೆ ಕಾಡು ಅಂಚನೆ ಉಂಡು ತುಲೆ. ಈ ಕಾಡು ಇತ್ತಿನಿ ಬೆಜಲಾಡಿ ಪಂದ್ ಒಂದು ಕಾಡುದ ಪುದರ್ ಈ ಜಾಗದ. ಇತ್ತೆ ಒಂಜಿ ಮನೆತನಡ್ ಇತ್ತೆ ಒವು ಜಾಗಗ್ ಇತ್ತೆ ಬಾಕ್ಯಾರ್, ಕುಡ್ತಕ್ಯಾರ್, ನೇದ್ದೊಲಮೆ ಇಂಚ ಮಾತ ಪುದರ್ ಪನ್ಪತ. ಒಂದು ಬೆಜಲಾಡಿ ಪಂದ್ ಅವೆನ್ ಇಂಚ ಮಲ್ದಿನಿ. ಐಟೆ ಪರಪುನ ನೀರು ತೋಜಾಯೆ. ಸ್ವಾಮಿ ನಾಗಬೆರ್ಮೆರೆ ಕಾಪುಲೆ. ಇದು ದೇವಸ್ಥಾನ ಮಾತ ಪೋಂಡ ಕ್ಷೇತ್ರ ಪಾಲೆ ತಿಕ್ಕುವೆರ್ ಬೇತೆ ಬೇತೆ ನಮಿಂದ. ಉಂದು ಕ್ಷೇತ್ರ ಪಾಲೆ ದೇವೆರ್ ಪನ್ನ. ಮುಂದೆ ಕೆಲವು ಕೊಟ್ಟಿ ಕ್ಷೇತ್ರ ಪಾಲೆ ಬೇತೆ ಇಪ್ಪುಂಡು, ಗುಳಿಗೆ ಮಾತ ಇಪ್ಪುಂಡು ಒಂಜೊಂಜಿ ಬನಟ್. ಉಂದು ಕ್ಷೇತ್ರ ಪಾಲೆ ಅಂದ್ ಲೆಪ್ಪುನು. ಉಂದುಲೆ ಕಲ್ಲುಡು ನಂಬುದಿನಿ, ದಾಲ ನೆಟ್ಟ್ ಮೂರ್ತಿ ಇಜ್ಜಿ. ಉಂದು ಕ್ಷೇತ್ರ ರಕ್ಷಿಸವನೆ. ಇರು ದೇವಸ್ಥಾನ ಪೋಯೆರ್ಡಲ ಕ್ಷೇತ್ರ ಪಾಲೆ ಕ್ಷೇತ್ರ ಆಯ್ ಮುಲ್ತ ಜಾಗದ ದೈವ. ಅಂಚಾದ್ ಈ ಪಂಚ ದೈವಲು ನೀನ ಬೆರ್ಮೆರ್, ನಾಗೆ, ಲೆಕ್ಕೇಸ್ರಿ, ನಂದಿಗೋಣಿ ಒಟ್ಟು ಕ್ಷೇತ್ರ ಪಾಲೆಲ ಒಂಜಿ ದೈವ. ಅಂಚಾದ್ ಉಂದು ನಂಬೊಲಿಕೆ ತುಳುನಾಡ್ದ ಪ್ರತಿ ಆಲಡೆಡ್ ದೇವಸ್ಥಾನಡ್ ತೋಜುಂಡು. ಅಂಚ ನಮ್ಮ ಕ್ಷೇತ್ರ ಪಾಲೆ ಪನ್ನಗ ಒಂಜಿ ಏನ್ ಪನ್ಪೆರ್, ಆಯೆ ಸೆಕ್ಯೂರಿಟಿ ಇತ್ಲಕ ಇತ್ತದ ನಿಗಲೆಗ್ ಅರ್ಥ ಆಪ್ಲಕ ಪನ್ನುಂಡ ಕ್ಷೇತ್ರನ್ ರಕ್ಷಿಸವನೆ, ಪಾಲಿಸವನೆ. ಅಂಚ ಕೆಲವು ಗುಳಿಗೆ ಇಪ್ಪುಂಡು, ಬಾರಿ ಕಡ ಕಾರ್ಣಿಕದ ಗುಳಿಗೆ ಇಪ್ಪುಂಡು, ಬಾರಿ ಪವರ್ಫುಲ್ ಇಪ್ಪುಂಡು. ಜಾಗಗೊಂಜಿ ಕಟ್ಟು ಪನ್ಪೆರ್ದ ಅಂಚ, ಸೀಮೆಗೊಂಜಿ ಕಟ್ಟು, ಜಾಗಗೊಂಜಿ ಕತೆ ಪನ್ಪೆರ್ದ ಅಂಚ. ಸ್ವಾಮಿ ನಾಗಬೆರ್ಮೆರೆ. ಲೆಕ್ಕೆಸ್ರಿ ಕದಿಕೆ ಪುಟ್ಟುನಗ ಪುಟ್ಟುದಿನ ದೈವ ಪಂದ್ ಆದಿ ದೈವ ಪನ್ಪೆರ್ ತುಳುವೆರ್. ಜಲಕ್ಕೆ ಸಂಬಂಧಪಟ್ಟಿನ ದೈವ ಪನ್ಪೆರ್. ಅಂಚ ಭಾಳ ಆದಿ ದೈವ ಉಂದು. ನಾಗನ ಸನ್ನಿಧಾನಡ್ ಅಥವಾ ಲೆಕ್ಕೆಸ್ರಿ ನಾಗಬನ ಅಂಚಿತ್ತಿನ ಪೂರ ಸಿಸ್ಟಮ್ ತುಳುನಾಡ್ಡ್ ಉಂಡು. ಲೆಕ್ಕೆಸ್ರಿ ಪನ್ಪುನ ರಕ್ತೇಶ್ವರಿ ಪಂದ್ ಮಾಡಿಫೈ ಮಲ್ದೆರ್. ನಿಜವಾಯಿನ ಮೂಲ ರೂಪ ಐತ ಪುದರ್ಲ ಲೆಕ್ಕೆಸ್ರಿ. ಉಂದೆಕ್ ಪೊಣ್ಣು ದೈವದ ಪ್ರತಿರೂಪ ಕೊರ್ತೆರ್. ಬಾರಿ ಪುರಾತನ ಪುರಾಣ ಕಾಲದ ಪಂಡ ನಮ್ಮ ಇಟ್ಟು ದೈವಡ್ ಮನುಷ್ಯ ರೂಪದ ದೈವ, ಪುರಾಣ ಕಾಲದ ದೈವ, ರಾಜನ್ ದೈವ ಅಂಚ ಪೂರ ಬೇತೆ ಬೇತೆ ನಮಿಂದ ಉಂಡು. ಉಂದು ಪ್ರಕೃತಿ ಸಹ ಆದ ಪ್ರಕೃತಿ ಸಂ ನಾಗನ ನಾಗದೈವ ಎಂಚ ಪ್ರಕೃತಿ ಆರಾಧನೆನ ಐಟಾಂಡ ಉಂದೆಟ್ ಒಂಜಿ ಎಂಚ ಬೆರ್ಮೆರೆನ್ ನಂಬುವನ ಅಂಚ ಲೆಕ್ಕೆಸಿರಿನ್ ಭಾರಿ ಆದಿ ದೈವ ಅಂತ ತುಳುನಾಡ್ದ ನಂಬುಲಿಗೆಡ್ ಲೆಕ್ಕೆಸಿರಿಗೆ ಭಾರಿ ಮಲ್ಲ ಸ್ಥಾನ ಉಂಡು. ನಮ್ಮ ಆಲಡೆಡ್ ದೇವಸ್ಥಾನಲೆಡ್ ಅಂಚನೆ ಬ್ರಹ್ಮಸ್ಥಾನ ಉಂಡು. ತುಳುನಾಡ್ದ ದುಂಬುದ ನಮ್ಮನ ಹಿರಿಯರ್ನ ದೇವಸ್ಥಾನ ಹೋಗಂಡ ಬ್ರಹ್ಮಸ್ಥಾನಗೆ ಪಂಚದೈವಲು ಉಲ್ಲಲ್ ಐಟ್ ಒಂಜಿ ಭಾಗ. ಕೆಲವು ಕೊಡ್ಡಿ ಸಾತ್ವಿಕ ರೂಪಡು ಲೆಕ್ಕೆಸಿರಿ ಪೇರು, ಕೆಲವು ಕೊಡ್ಡಿ ಭಾರಿ ಜೋರುಡು ಕಟೇಕ್ಷಣೆ ಇಪ್ಪುಂಡು. ಅವು ಆ ಸ್ಥಳದ ಮಿತ್ತ್ ಜಾಗದ ಮಿತ್ತ್ ಆಪಿನ ಒಂಜಿ ಲೆಕ್ಕಾಚಾರಲು. ದಯದೀದ್ ಲೆಕ್ಕೆಸಿರಿನ್ ರಕ್ತೇಶ್ವರಿ ಪನ್ಪುಜಿ, ಲೆಕ್ಕೆಸಿರಿಂದೇ ಬಲ್ಲೆ ಪುದರ್ಡ್ ಪುದರ್ಡ್ ಲೆಪ್ಪುಗ, ಐತ ಮಾಡಿಫಿಕೇಶನ್ ಬೊಡ್ಚಿ. ಪೊರ್ಲುಡು ಉಂದೆನ್ ನಮ ಈ ಭೂಮಿದ ಆದಿದೈವನ ರೂಪಡು ನಂಬೊಂದು ಪೋಯಿ. ನಂಬಿನಾಯಗ್ ಇಂಬು ಕೊರ್ಪುನ ದೈವ ಸ್ವಾಮಿ ನಾಗಬೆರ್ಮೆರೆ.
ನಂದಿಗೋಣೆ ಪನ್ಪೆರ್. ಇತ್ತೆ ಉಂದು ಶಿವನ ನಂದಿ ಅತ್ತ್, ಶಿವನ ನಂದಿ ಅಂದ್ಲ ನಂಬೊಲಿ ನಮ. ಆಂಡ ಉಂದು ತೂಲೆ ಪದ್ಮಕಲ್ಲುಡು ಆಸೀನವಾಯಿನ ದೇವೆರ್ ತೂಲೆ, ಪದ್ಮಕಲ್ಲುಡು ಉಲ್ಲೊಲ ಇಪ್ಪುನ ದೇವ ಉಂದು ಪ್ರಾಣಿ ರೂಪದ ದೈವ. ಮೈಸಂದಾಯಿ, ಮಹಿಷಿ, ನಂದಿ. ಈರ್ ಸಿರಿನ ಪಾಡ್ದನೊಡು ಒಂಜಿ ಕಡೆ ಪ್ರಸ್ತಾಪ ಬರ್ಪುಂಡುಗೆ ಗೋಣಗೊಂಜಿ ಈನ ಬೈಪಾಡ ಕುಡುಪಾಡ ಈನನ ಒಂಜಿ ಬೈಪಾಡ್ ಇಪ್ಪೊಡು. ಆ ಗೋಣಗೊಂಜಿ ಬೈಪಾಡ್ಲು ಪಂಡ ಗೋಣೆ ಪಂಡ ನಂದಿ ಗೋಣಗ್ ಪ್ರಸ್ತಾಪ. ಆಕ್ಚುಲಿ ನಂದಿಗೋಣ ಈತ್ ಕಿಂಜ ಮೂರ್ತಿ ಇಪ್ಪುನತ್. ಈರ್ ಆಲಡೆಲೆಡ್ ಪೋಯಡ ಪೂರ ಸಾಧಾರಣ 3 ಫೀಟ್ ಎತ್ತರಡು ಅಂಬಾ ಪಂದ್ ಅರಬಾಯಿ ದೀಪುನ ರೂಪೊಡು ಮರತ ಒಂಜಿ ನಂದಿ ಇಪ್ಪುನು ಎರು ಆ ಪಂದ್ ಅಂಚ ಅರಬಾಯಿ ದಿಂಡ ಎಂಚ ಬಾಯಿ ಅಂಗವಣ ಅಂಚ. ಈ ಕ್ಷೇತ್ರೊಡ್ಲ ಇತ್ತೆ ಯಾನ್ ಈನ ತೋಜೊಂದುಲ್ಲ ಮುಲ್ಲ ಬೆರ್ಮೆರ್ನ ದತ್ತ ಮರ್ಗಿಲ್ಡ್ ಸಾಧಾರಣ ಒಂಜಿ 3 ಫೀಟ್ ಎತ್ತರದ ಮರತ ಒಂಜಿ ಶಿಲ್ಪ ಇತ್ತುಂಡು, ಒಂಜಿ ಮೂರ್ತಿ ಇತ್ತುಂಡು. ಬಾಯಿ ಆ ಮಲ್ತದು ನೆಟ್ಲ ತೂಯರ್ಡ ಇರ್ ಸೂಕ್ಷ್ಮ ಮಲ್ತ್ ತೂಯರ್ಡ ಬಾಯಿ ಮುಚಿದಿನ ಇತ್ತು ರೂಪ ಇಪ್ಪುಂಡು, ಬಾಯಿ ಅಂಗದಿನ ರೂಪ ಇಪ್ಪುಂಡು ಸರಿಯಾದ ತೂಯರ್ಡ. ಅಂಚ ನಂದಿಗೋಣ ಬೆರ್ಮೆರ್ನ ಸನ್ನಿಧಾನೊಡು ಈನ ಪಂಚದೈವನ್ ನೆಂಬುವನ ಐತೊಟ್ಟುಗು ಉಂದೊಂಜಿ. ನನ ಶಿವನ ಗಣ ನಂದಿಗೋಣೆ ಅನ್ನೋದು ಒಂದು ಪ್ರಕೃತಿ ಆರಾಧನಾ ಸ್ವರೂಪ ಒಂದು. ಬೊಕ್ಕ ನಮ್ಮ ವೈದಿಕದ ಪುದರ್ ಕೊರೊಲಿ ಅಂಡ ಒಂದು ಸ್ವರೂಪ ಪ್ರಕೃತಿ ಆರಾಧನೆ. ಬೆರ್ಮೆರ್ ತುಲೆ ಕಲ್ಲದ ಮಿತ್ತು ಲಿಂಗ ರೂಪೊಡು ಉಲ್ಲೇರ್ ಮೂಲು ಒಂದು ಕ್ಷೇತ್ರಡ್. ಬೆರ್ಮೆರ್ನ ತುಳುನಾಡುಂದು ಬೆರ್ಮೆರ್ನ ಇರೆ ಬೆರ್ಮೆರ್ನ ಕತೆ ಮಸ್ತ್ ಕೊಡ್ಡಿ ಬರ್ಪುಂಡು. ಮಸ್ತ್ ಕೊಡ್ಡಿ ಪನ್ನಗ ಪ್ರತಿ ಪಾರ್ದನಡ್ ಬರ್ಪುಂಡು, ಕೋಟಿ ಚೆನ್ನೆರ್ನೆಟ್ ಬರ್ಪುಂಡು. ಬೇತೆ ಬೇತೆ ನಮ್ಮನ್ನ ಬೆರ್ಮೆರ್ನ ಕತೆಕುಲು ತುಳುನಾಡು ಏರ್ನ ಪನ್ನಗ ಬೆರ್ಮೆರ್ನ ನಮ್ಮ ಪನ್ಪ. ತುಲೆ ಬೆರ್ಮೆರ್ ಪಂಡ ಪೆರ್ಮೆ ಮಲ್ಲಾಯಿ ತೀಕ್ಷ್ಣವಾಯಿನ ಈ ನಮ್ಮತ ಕತೆ ಪನೊಲಿ. ಬಟ್ ಐಕ್ ಒಂಜಿ ಪಾರ್ದನ ಅಂದಿಜ್ಜಿ ಇಂಚಿತ್ತ, ಬಟ್ ಪೂರ ಪಾರ್ದನೊಡು ಪ್ರಸ್ತಾಪ ಬರ್ಪುಂಡು. ಪಂಡ ಗೊತ್ತಿಪ್ಪಂದ ಒಂಜಿ ಅಗೋಚರ ಶಕ್ತಿ ಉಂಡು ಪಂದ್ ನಮ ನಂಬೊಲಿ. ಆತ ಉಂದು ಉಪನಿಷತ್ತ ಬ್ರಹ್ಮ ಎತ್ತು, ಆ ಬ್ರಹ್ಮ ತತ್ವ ಅತ್ತು, ಅಥವಾ ತ್ರಿಮೂರ್ತಿಲ್ನ ಬ್ರಹ್ಮ ಎತ್ತು. ನಮ ಎಲ್ಲ ಪಂಡ್ರೆ ಬಲ್ಲಿ ಬ್ರಹ್ಮನ ಶಿವಲಿಂಗದ ರೂಪಡ್ ನಂಬಿನ ಅಂಚತ್ತವು. ಬೇರೆ ಬೇರೆ ಪನ್ನಗ ಅವು ಒಂಜಿ ಶಕ್ತಿ ಉಂಡು ಪಂದ್ ನಮ ನಂಬುದಿನಿ. ಭೂಮಿಗೆ ಭೂಮಿದ ಭೂಮಿ ಬೊಕ್ಕ ಜಲತ ಅಧಿಪತಿ ಎಂದು ಪನೊಲಿ. ಭೂಮಿಗೆ ಸಂಬಂಧಪಟ್ಟಿನ ಬೆರ್ಮೆರ್ನ ಭೂಮಿ ಇಂದೆ ಪನ್ಪುಂಡು ನಮ ಪನ್ನಗ. ಅಂಚಾದ್ ಉಂದು ನಮನ ಬೆರ್ಮೆರ್. ಉಂದು ದುಂಬು ಪದ್ಮ ಕಲ್ಲಡ್ ಇತ್ತುಂಡು, ಮಸ್ತ್ ಕೋಟಿ ಪದ್ಮ ಕಲ್ಲಡ್ ಇತ್ತುಂಡು. ಇಂಚಪ್ಪ ಇಂಚಪ್ಪ ಒಂಜಿ 45 ವರ್ಷೊಡ್ದು ಇಂಚ ಐಕ್ ಗುಂಡಘಟ್ಟದ ಉಂದು ಮಲ್ಪುನಗ ಪಾಣಿಪೀಠಡ್ ಶಿವಲಿಂಗ ನಂಬುದೆರ್ ಲಿಂಗದ ರೂಪಡು. ಒವ್ವೇ ಲಿಂಗ ರೂಪಡ್ ನಂಬೊಲಿಗೆ ಬ್ರಹ್ಮಾಂಡ ಸ್ವರೂಪಗೆ ಲಿಂಗ ಪನ್ನ ಬ್ರಹ್ಮಾಂಡದ ಸ್ವರೂಪಗೆ ಆಕಾರಗೆ ಪಾಣಿಪೀಠಡ್ ನಂಬೊಲಿ ಬಂದು ಗೊತ್ತುಜಿ ಅವು ತೆರಿದ್ನಗುಲು ಆಗಮಶಾಸ್ತ್ರ ಗೊತ್ತಿತ್ನಗುಲು ಪನೊಡು. ಅಂಚಾದ್ ಉಂದು ಬೆರ್ಮೆರ್. ಉಂದು ನನ ಒಂಜಿ 100 ವರ್ಷ ಬೊಕ್ಕ ತುಳುನಾಡುದ ಜನರು ಪಂಡ್ರೆ ಬಲ್ಲಿ ಅಥವಾ ತುಳುನಾಡು ಜನಕುಲು ಪಂಡ್ರೆ ಬಲ್ಲಿ ನಮ ಉಂದು ಶಿವೆ ಅವು ನಂದಿಗೋಣೆ ಅವು ನಾಗೆ ಅವು ಲೆಕ್ಕೆಸಿರಿ ಪನ್ನಗ ಪಾರ್ವತಿ ಅಂಚನೆ ಕ್ಷೇತ್ರಪಾಲೆ ಆಯನ ಗಣ ಇಂಚಿತ್ತಿನ ಪರಿಕಲ್ಪನೆ ಬರ್ರೆ ಬಲ್ಲಿ. ಉಂದು ಒಂದು ಉಂದು ಒಂಜಿ ಒಂದು ಪೂರ್ಣವಾದ ತೂಯೆಡ ಒಂದು ಪ್ರಕೃತಿ ಆರಾಧನೆ ಭೂಮಿದ ಸ್ವರೂಪ ಆದಿದೈವ ಲೆಕ್ಕೆಸಿರಿ ತೂಯ ನಮ ನಂದಿಗೋಣ ತೂಯ ಪ್ರಾಣಿ ಸ್ವರೂಪ ನಾಗೆ ಭೂಮಿಗೆ ಬೊಕ್ಕ ಜಲಕ್ಕೆ ಸಂಬಂಧಪಟ್ಟಿನ ದೈವ ಅಂಚನೆ ಕ್ಷೇತ್ರಪಾಲೆ ಕ್ಷೇತ್ರದ ಒಂಜಿ ಜಾಗದ ದೈವ ಅಂದ್ ಅಂಚ ಕ್ಷೇತ್ರನ್ ರಕ್ಷಿಸನೆ ಬಾರಿ ಪೊರ್ಲುದ ಪಂಚದೈವಲು ಉಂದು ತುಳುನಾಡು ದುಂಬುದಗಲೆಗ್ ಉಂದು ದೇವಸ್ಥಾನ ಕುಟುಂಬಗ್ ಒಂದು ಆ ಒಂದು ಒಂದು ಮೂಲ ಸ್ಥಾನ ಮೂಲ ಮೂಲ ದೈವದ ಬೆರ್ಮೆರ್ ಮಾತ ಇಪ್ಪುವೆರ್. ಒಂಜಿ ಕೊಡಿ ನಾಗ ನಾಗ ನಂಬುದಿಪ್ಪುವೆರ್ ಬೊಕೊಂಜಿ ಕೊಡಿ ನಾಗ ಬೆರ್ಮೆರೆನ್ ನಂಬರೆ ಪಂಚ ಪರಿವಾರ ನಂಬರೆ ಒಂಜಿ ಜಾಗನ ನೀರುದ ಬರಿಟ್ ಇಪ್ಪುಂಡು ಕಾಡುದ ನಡುಟು ಇಪ್ಪುಂಡು ಐತ ಬರಿಟ್ ನೀರು ಪೋವೊಂದಿಪ್ಪುಂಡು ಅಂಚಿತ್ತಿನ ಜಾಗಡ್ ನಂಬುನು. ಅಂಚಾದ್ ಉಂದು ಬೆರ್ಮೆರ್. ಈ ಬೆರ್ಮೆರೆನ್ ನಮ ಇನ್ನ ವೈದೀಕರಣ ಮಲ್ಪುನು ಬೊಡ್ಚಿ ಒಂಜಿ ಅಗೋಚರ ಶಕ್ತಿನ್ ನಮ ಅಂಚನೆ ನಂಬೊಂದು ಪೋಯಿ ಮುರಕಲ್ಲುಡ್ ನಂಬುದ ನಮ ಪದ್ಮಕಲ್ಲುಡ್ ನಂಬುದ ಅಂಚ ನಮನ ತುಳುನಾಡ್ದ ಒಂಜಿ ಪ್ರಕೃತಿ ಆರಾಧನೆಗ್ ಸಹ ಕೈತಲಾಯಿನ ಆರಾಧನೆ ಉಂದೆನ್ ಇಂಚನೆ ನಂಬೊಲಿಗೆನ್ ಒರಿತೊಂದು ಪೋಯಿ ಒರಿತೊಂದು ಪೋಯಿ ಪಂಡ ಬೊಕ್ಕೊರಿನ ವಿರೋಧ ಬೊಕ್ಕೊಂಜಿ ಬೇತೆ ಉಂದೆನ್ ವಿಚಾರನ್ ವಿರೋಧ ಮಲ್ಪುನು ಬೊಡ್ಚಿ ಒಟ್ಟು ಪೋಯಿ ಬಟ್ ಉಂದು ನಮಕ್ ನೆನ್ಪಿಪ್ಪಡ್ ಉಂದು ಇಂಚ ಅಂದ್ ಉಂದೆನ್ ನಮ್ಮ ದನದ ತಲೆಮಾರು ಪನೊಂದು ಪೋಯಿ ಸಾವಿರ ಸಾವಿರ ವರ್ಷ ಪೋಂಡಲ ನಮನ ಹಿರಿಯರು ಮಲ್ದಿನ ಈ ಪರಿಕಲ್ಪನೆ ನಾಶ ಆವಂದೆ ಬೇತೆ ರೂಪ ಪಡೆವಂದೆ ಒಂದೇ ರೂಪಡ್ ಇಪ್ಪಡ್ ಪಂದ್ ನಮನ ಒಂಜಿ ಆಶಯ. ಆ ಆಶಯಡ್ ಈ ವಿಡಿಯೋ ಮಲ್ತೊಂದಿಪ್ಪುನು. ಸ್ವಾಮಿ ನಾಗಬೆರ್ಮೆರೆ ಈ ಒಂದು ತುಳುನಾಡು ಯಾರನ್ನ ಪಂಡ ಬೆರ್ಮೆರ್ನ ಬೇತೆ ಕಲ್ಪೊಡು ಏರ್ಲ ಒಲ್ಲ ಪಂಡ ಪರಶುರಾಮನಂದ್ ಪನೊಡೊಂದಿಜ್ಜಿ ಅವು ಬೇತೆ ಕಲ್ಪದ ಕತೆ ಇಪ್ಪು ಪುರಾಣ ಕತೆ ಇಪ್ಪು. ಅಲ್ಪ ಅಲ್ಪ ಒಂಜಿ ಊರುಡು ಮೂಜಿ ನಾಲ್ bermasthana ಇಪ್ಪುಂಡು. ಒಂಜಿ ಒವ್ವೇ ದೇವಸ್ಥಾನ ಪೋಯಡ ಒಂಜಿ ಆಲಡೆ ಪೋಯಡ ಅಲ್ಪ ಬೆರ್ಮೆರ್ ಇಪ್ಪುವೆರ್. ಅಂಚ ತುಳುನಾಡು ಏರ್ ಪಂಡ ಬೆರ್ಮೆರ್ನ ಉಂದು ಬೆರ್ಮೆರ್ನ ನಮ ನಂಬೊಂದುಲ್ಲ. ನಮ ಎಂಚಿಲ ಹೆಚ್ಚು ಕಮ್ಮಿ ಆಂಡ ಸ್ವಾಮಿ ಬೆರ್ಮೆರೆ ಕಾಪುಲೆ ಉಂದು ಭೂಮಿ ನಾಗಬೆರ್ಮೆರ್ನಂದೇ ಪನ್ಪುಂಡು ನಮ. ಈ ಭೂಮಿ ನಾಗಬೆರ್ಮೆರ್ನ ದೈವೊಲ್ನಂದೇ ಪನ್ಪುಂಡು. ಅಗುಲು ಕೊರ್ತಿನ ನಮ್ಮ ಭೂಮಿಡ್ ಬಾಡಿಗೆಗುಲ್ಲ. ಅಂಚಾದ್ ನಮ್ಮ ಬೆರ್ಮೆರೆನ್ ಎಂಚ ಭೂಮಿ ತಾಯಿನ್ ನಂಬುವನ ಅಂಚೆ ಬೆರ್ಮೆರೆನ್ ನಂಬುಗ. ಭೂಮಿ ಬೊಕ್ಕ ನೀರ್ದ ಆದಿದೇವತೆ ಆಯಿ ಬೆರ್ಮೆ. ಅಂಚಾದ್ ಆ ಬೆರ್ಮೆರ್ ನಮನ್ ಕಾಪಾಡು ಪಂದ್ ಪನೊಲಿ ನಮ. ಸ್ವಾಮಿ ಬೆರ್ಮೆರೆ ನಮನ ಪರಿಕಲ್ಪನೆಡ್ ವ್ಯತ್ಯಯ ಆವರೆ ಬಲ್ಲಿ ಎಲ್ಲ ಒಂದು ಶಿವಲಿಂಗ ಶಿವದೇವರನ್ ಪನ್ಪುಲಕ ಆವರೆ ಬಲ್ಲಿ ಪಂದ್ ಒಂಜಿ ವಿಚಾರ ದಾರೆನ್ ನಮ ರೆಕಾರ್ಡ್ ಮಲ್ತೊಂದಿಪ್ಪುನು. ಸ್ವಾಮಿ ನಾಗ ಪೂರಗಲೆಲ್ಲ ಕಾಪುಲೆ.